ನನಗೆ ಕ್ಯೂರಿಯಾಸಿಟಿ ಇದೆ. ಈ ಟೈಮಲ್ಲಿ ಮಾಡ್ತೀರಾ ಪ್ರೆಸ್ ಮೀಟ್ ಅಲ್ವಾ ಅಂತ.
ಚಿಕ್ಕಬಳ್ಳಾಪುರದ ಶಾಸಕ ಅವರು ದಕ್ಷಿಣ ದಿಕ್ಕಿಗೆ ಹೋಗ್ತಾ ಇದ್ರೆ ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ಸಿನ ಮುಖಂಡರು ಉತ್ತರ ದಿಕ್ಕಿಗೆ ಹೋಗ್ತಾ ಇದ್ದಾರೆ. ಆದರೆ ಚಿಕ್ಕಬಳ್ಳಾಪುರದ ಜನತೆಗೆ ಇದು ಯಾವುದೊಂದು ಶಾಪ, ಚಿಕ್ಕಬಳ್ಳಾಪುರದ ಜನತೆಗೆ ಇದು ಯಾವ ದಿಕ್ಕನ್ನು ಇವರು ತೋರಿಸ್ತಾ ಇದ್ದಾರೆ. ಇವರಿಬ್ರು ಒಂದು ಸರ್ಕಾರದಲ್ಲಿ ಶಾಸಕ, ಕಾಂಗ್ರೆಸ್ ಶಾಸಕ, ಇವರು ಇಬ್ಬರು ತದ್ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇರೋದು ಚಿಕ್ಕಬಳ್ಳಾಪುರ ಜನತೆ ಇದನ್ನು ಗಮನಿಸ್ತಾ ಇದ್ದಾರೆ. ಇದ್ರ ವಿಚಾರವಾಗಿ ನಾವು ಇವತ್ತು ಪ್ರಚಲಿತ ರಾಜಕಾರಣದ ವಿಚಾರವಾಗಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಭಾರತೀಯ
ತಗೊಂಡು ಹೋಗ್ತಾ ಇದೆ ಈ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ. ನಿಮ್ಮ ನಡವಳಿಕೆ ಏನಿದ್ರು ಕೂಡ ಅಭಿವೃದ್ಧಿ ಕಡೆ ಗಮನ ಕೊಡಿ. ಅವರ ಎಂ ಪಿ ಅವರ ಅಭಿವೃದ್ಧಿ ಮಾಡಿದ್ರೆ ಅವರಿಂದ ನಾನು ಹೆಚ್ಚಾಗಿ ಅಭಿವೃದ್ಧಿ ಮಾಡಬೇಕು, ಅವರ ಹೆಸರಿಗಿಂತ ನಾನು ಹೆಚ್ಚು ಹೆಸರು ತಗೊಳ್ಬೇಕು. ಅದು ಬಿಟ್ಟು ನಾನು ಅವ್ರ ಕಡೆಯಿಂದ ಒಂದು ಪ್ರೆಸ್ ಮೀಟ್ ಮಾಡ್ತೀನಿ, ಕೌಂಟರ್ ಆಗಿ ಇನ್ನೊಬ್ರು ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟ್ ಅಲ್ಲಿ ಭಾಷೆ ಹೆಂಗಿರುತ್ತೆ, ತಾಕತ್ತು ಇವೆಲ್ಲ ಏನು? ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಶಾಂತಿಯುತ ಜನ, ಈ ಜನಕ್ಕೆ ತಪ್ಪು ದಾರಿಗೆ ಯಾಕೆ ತಗೊಂಡೋಗ್ತಾ ಇದ್ದಾರೆ? ಇದು ಎಲ್ಲಿ ತಗೊಂಡೋಗ್ತಾ ಇದ್ದಾರೆ? ಯಾಕೆ ಬೇಕಿತ್ತು ಇದು? ಈ ಉದ್ದೇಶ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋದು. ಈ ದಾ ಈ ಏನು ಇವತ್ತು ಭಾರತೀಯ ಜನತಾ ಪಕ್ಷ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಇಪ್ಪತ್ತೈದು ವರ್ಷದಲ್ಲಿ ಇದು ಧ್ಯೇಯ ಏನು, ದೇಶಕ್ಕಾಗಿ, ಸಮಾಜಕ್ಕಾಗಿ, ಧರ್ಮಕ್ಕಾಗಿ ಪಕ್ಷ ಕಟ್ಟಿರೋದು. ನಾವು ಸೋಲು ಗೆಲುವು ನಮಗೆ ಈಗ ಅಧಿಕಾರನೇ ಬೇಕು ಅಂತಿದೆ, ಮೊದಲು ನಮಗೆ ಆಗಿಲ್ಲ. ಸೊ ನಾವು ಎಲೆಕ್ಷನ್ ನಿಲ್ತೀವಿ, ಗೆದ್ದೇ ಗೆಲ್ತೀವಿ. ನಾನು ಎರಡು ಸಲ ಗೆದ್ದು ಇದ್ದೀನಿ, ಮೂರು ಸಲ ಸೋತು ಇದ್ದೀನಿ. ಅದೇ ಭಾರತೀಯ ಜನತಾ ಪಕ್ಷ ಉದ್ದೇಶ ಈ ದೇಶಕ್ಕೆ, ಈ ಸಮಾಜಕ್ಕೆ, ಈ ಧರ್ಮಕ್ಕೆ ಏನಾದರೂ ಕೊಡುಗೆ ಕೊಡುವಂತ ಉದ್ದೇಶದಿಂದ ಪಾರ್ಟಿ ಕಟ್ಟಿರುವಂತ ಉದ್ದೇಶ. ಈ ಉದ್ದೇಶದಲ್ಲಿ ಈ ನಡು ಈ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಿರುವಂತಹ ವಿದ್ಯಮಾನ ತಗೊಂಡಾಗ ನಮಗಂತೂ ತುಂಬಾ ಬೇಸರ ಆಗಿದೆ. ಇದು ಶೋಭಾ ತರುವಂತಹ ಈ ನಡವಳಿಕೆ ಸರಿ ಇಲ್ಲ ಅನ್ನೋದನ್ನ ಪ್ರಾಸ್ತಾವಿಕವಾಗಿ ಮಾತಾಡುತ್ತಾ ಉಳಿದುತ್ತ ನಮ್ಮ ಅಶೋಕ್ ಅವರು ಸಂಕ್ಷಿಪ್ತವಾಗಿ ಏನ್ ನಡೀತಿದೆ ಅನ್ನೋದನ್ನ ಮಾಹಿತಿಯನ್ನ ಕೊಡ್ತಾರೆ.
ಪತ್ರಿಕಾ ಮಾಧ್ಯಮ ಇವರು ಕೇಳಿದ್ರು, ಪ್ರತಿಯೊಂದು ಹಳ್ಳಿಗೆ ಹೋಗಿ ಚಾಪೆ ಮೇಲೆ ಕೂತಿದ ತಕ್ಷಣ ಅಭಿವೃದ್ಧಿ ಆಗಲ್ಲ. ಬರೀ ದೀನ ದಲಿತರನ್ನ ಚಾಪೆ ಮೇಲೆ ಕುಂದಿಸ್ಬಿಟ್ಟು ನೀವು ರಂಗೋಲೆ ಕೆಳಗಡೆ ನುಗ್ಗುವಂತ ಕೆಲಸ ಮಾಡಬೇಡಿ. ನಾನು ಶಾಸಕರಿಗೆ ಖಂಡಿತ ನಾನು ಹೇಳ್ತೀನಿ, ಯಾಕಂದ್ರೆ ಯಾವುದೇ ಅಭಿವೃದ್ಧಿ ವಿಚಾರ ತಕೊಂಡಾಗ ಚಿಕ್ಕಬಳ್ಳಾಪುರ ಕುಂಠಿತವಾಗಿದೆ. ಏನಾದ್ರೂ ಚಿಕ್ಕಬಳ್ಳಾಪುರ ಒಂದು ಅಭಿವೃದ್ಧಿ ಆಗಿ ದಿಕ್ಕಿಗೆ ಕಡೆಗೆ ಹೋಗಿದೆ ಅಂದ್ರೆ ಡಾಕ್ಟರ್ ಸುಧಾಕರ್ ಅವರಿದ್ದಾಗ ಅಭಿವೃದ್ಧಿ ಕೆಲಸ ಆಗಿದೆ. ಅದಕ್ಕೆ ನಮ್ಮ ಏನು ಒಂದು ಮೊನ್ನೆನೇ ಹೇಳಿದ್ದೀನಿ, ಮೊನ್ನೆ ಯುವಕರು ಕೆಲವರು ಹೇಳಿದ್ರು, ಯುವ ಮುಖಂಡರು, ನಾನು ನೀವು ಒಂದು ಅಭಿವೃದ್ಧಿ ಏನ್ ಮಾಡಿದ್ದೀರಾ, ಒಂದು ಪ್ರೋಗ್ರೆಸ್ ರಿಪೋರ್ಟ್ ಅನ್ನ ತರ್ರಿ, ನಾವು ತರ್ತೀವಿ ಅಂತ ಹೇಳಿದ್ದೀವಿ. ಅದಕ್ಕೆ ಕೆಲವೊಂದು ವಿಚಾರ ಬಂದಾಗ ಯಾವ ರೀತಿ ಅವ್ರು ಮಾತಾಡ್ತಾರಂದ್ರೆ, ನಾವೇನು ಅಭಿವೃದ್ಧಿ ಮಾಡಿಲ್ಲ ಅಂತ ಒಂದು ಇದನ್ನ ತೋರಿಸ್ತಾರೆ. ಬಂಧುಗಳೇ, ಇಡೀ ಕ್ಷೇತ್ರದ ಜನತೆಗೆ ಗೊತ್ತು ಅಭಿವೃದ್ಧಿ ಯಾರು ಮಾಡಿದ್ದಾರೆ ಅಂತ. ನಿಮ್ಮ ಹತ್ರ ನಾವು ಹೇಳ್ಸ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಏನು ಮಾನ್ಯ ಶಾಸಕರು.
ಶ್ರೀಯುತ ಸಿ ವಿ ವೆಂಕಟರಾಯಪ್ಪನವ್ರು ಇರ್ಬೋದು, ಕೆ ವಿ ಪಿಳ್ಳಪ್ಪನವ್ರು ಇರ್ಬೋದು, ರಾಮಸ್ವಾಮಿ ಅವರು ಇರ್ಬೋದು, ಈಗ ನಮ್ಮೊಂದಿಗೆ ಇದ್ದು ಈಗ ನಡೆದಾಡ್ತಾ ಇರುವಂತಹ ಕೇಶವರೆಡ್ಡಿ ಇರ್ಬೋದು, ಮಾಜಿ ಶಾಸಕರುಗಳಾಗಿದ್ದಂತಹ ರೇಣುಕಾ ರಾಜೇಂದ್ರ ಆಗಿರ್ಬೋದು, ಹಿರಿಯ ನಾಯಕರು ಆರ್ ಎಲ್ ಜಾಲಪ್ಪನವರಾಗಿರ್ಬೋದು, ಮತ್ತೆ ಈಗ ಮಾಜಿ ಶಾಸಕರಾಗಿ ನಮ್ಮ ಮುಂದೆ ಏನು ಓಡಾಡ್ತಾ ಇದ್ದಾರೆ ಅನಸೂಯಮ್ಮನವರಾಗಿರ್ಬೋದು, ಸಜ್ಜನ ರಾಜಕಾರಣಿ ಕೆ ಪಿ ಬಚ್ಚೇಗೌಡರಾಗಿರ್ಬೋದು, ಮತ್ತೆ ಶಿವಾನಂದ ಆಗಿರ್ಬೋದು, ಇವರೆಲ್ಲರೂ ಈಗೂ ನಮ್ಮೊಂದಿಗೆ ಇದ್ದಾರೆ. ಇವರು ಯಾವುದೇ ರಾಜಕೀಯ ಪಕ್ಷದಲ್ಲಿ ತಮ್ಮ ಕಾಲನ್ನು ನೆಟ್ಟಿದ್ರು ಕೂಡ, ರಾಜಕೀಯವಾಗಿ ಸೋಲು ಗೆಲುವು ಯಾವುದೇ ಪಕ್ಷದಲ್ಲಿ ಅನುಭವಿಸಿದ್ರು ಕೂಡ ಜನತೆಯ ಪ್ರೀತಿ ವಿಶ್ವಾಸವನ್ನು ಅಧಿಕಾರ ಇರಲಿ ಇಲ್ಲದೆ ಇರಲಿ ಎಲ್ಲರೂ ಎಲ್ಲರ ಸಮಯದಲ್ಲೂ ಅವರು ಪಡ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಸಂಸದರಾದಂತಹ ಮಾನ್ಯ ಸುಧಾಕರ್ ಅವರು ಕೂಡ ಇವರ ಮಾರ್ಗದರ್ಶನ, ಹಿರಿಯರು ಏನು ನಮಗೆ ಸಂಪ್ರದಾಯವನ್ನ ದಾರಿಯನ್ನ ಹಾಕೊಟ್ಟಿದ್ದಾರೆ, ಅದೇ ದಾರಿಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಾ ಇರೋದು. ರಾಜಕೀಯ ಏಳು ಬೀಳುಗಳು ಸಹಜ, ಅದು ರಾಜಕೀಯ ಒಂದು ನಿರ್ಣಯಗಳು. ಆದ್ರೆ ಈಗ ನಡೀತಾ ಇರುವಂತಹ ವಿದ್ಯಮಾನಗಳು, ಈಗ ಇದೇ ಪಕ್ಷದವರಿಗೆ ಹಿಂದೆ ವಿಚಾರಗಳು ಕೂಡ ಹೇಳಿದೀವಿ, ನೀವು ಆಕಾಶಕ್ಕೆ ಉಗುಳೋ ಪ್ರಯತ್ನ ಮಾಡಬೇಡಿ, ಬೇರೆಯವರಿಗೆ ಒಂದು ಬೆರಳು ತೋರಿಸುವಂತ ಪ್ರಯತ್ನ ಮಾಡಬೇಡಿ, ನಿಮಗೆ ಮೂರು ಬೆರಳು ತೋರಿಸ್ತದೆ ಅಂತ. ಈ ರೀತಿಯಾಗಿ ಈಗ ಈಗ ಅಂತ ಕೆಲಸ ಏನಾಗಿದೆಯಪ್ಪ ಮೂರು ಬೆರಳು ತೋರಿಸುವಂತ ವಿಚಾರಕ್ಕೆ ಬಂದ್ರೆ, ಇವತ್ತೊಂದು ಮಾನ್ಯ ಜೆ ಸಿ ಚಂದ್ರಶೇಖರ್ ಅವರು, ಮಾನ್ಯ ಸಂಸದರು ಮತ್ತು ಕಾರ್ಯಾಧ್ಯಕ್ಷರು ಕೆಪಿಸಿಸಿ ಬೆಂಗಳೂರು, ಇವರಿಗೆ ಒಂದು ಚಿಕ್ಕಬಳ್ಳಾಪುರದ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಒಂದು ದೂರನ್ನ ಸಲ್ಲಿಸಿದ್ದಾರೆ. ಏನಂತ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್ ಅವರು ಚುನಾಯಿತರಾದ ಮೇಲೆ ಸ್ಥಳೀಯ ಕ್ಷೇತ್ರದ ಮುಖಂಡರು ಹಾಗೂ ಕಾರ್ಯಕರ್ತರನ್ನು ವಿಷಯ ವಿಷಯ.
ಅಲ್ಲ, ಅದು ಪೂರ್ತಿ ಓದ್ಬೇಡಿ, ಪಾಯಿಂಟ್ ಹೇಳಿ ಸಾಕು.